ಯಾವಲೇವ ಬದ್ಮಾಸ್ ನನ್ ಮಗ?
ನಾನು.
ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ತಗ್ಗುವ ಹಾಗಿಲ್ಲ, ತಲೆ ತಗ್ಗಿಸಿ ಬಾಳಲ್ಲ. ಈ ರಾಮದಾರಿ ಬೆಳೆದೋ ಗಂಡು ಇನ್ನೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ. ಆ ರಾಮನ ಜಲದವನು, ಚಾಣಕ್ಯನ ಜಲದವನು, ಈ ಮಣ್ಣಿನ ಮಗನಿವನು.
What a song, same rock star Jyothi ಹಿಡ್ದಂಗ ಆತ್ ನೋಡಿ. ನೀನೇ ಬಿಜಾಪುರ್ ಲಕ್ಷ್ಮಿ, ನೀನೇ ರಾಕ್ ಸ್ಟಾರ್ ಜ್ಯೋತಿ, ನಿನ್ನ ಗೋವಿನಕ್ಕೆ ಸರಿ ಸಾಟಿ ಯಾರೂ ಇಲ್ಲ. Wow, good girl, good girl.
Thank you madam, thank you madam. ಏನ್ ಮೇಡಮ್, ರೋಡ್ನಲ್ಲಿ ಹಾಗೆ ಹಾಯ್ತಾ ಹೊರಟಿದೆಯಲ್ಲೋ, ಅನ್ಎಜುಕೇಟೆಡ್ ಬೂಟ್ಸ್.
ಹ್ಞೂ, ನಾ ಬೂಡ್ಸ ನಿಮ್ಮ ನೀನ್ ನಾರೋ ಕಾಲ್ಚನ.
ಯಾವಲೇ ಅವನು ಹೊರಗೆ ಹಾಸವನು?
ನೀ ಏನ್ ಜಾಡ್ಸ್ ಒಳಗೆ ಹಾಸ್ತೇನಿಲ್ಲ ಈಗ?
ಏಯ್, ದೊಡ್ಡವ್ರ ಮುಂದೆ ಹೆಂಗ್ ಮಾತಾಡ್ಬೇಕು ಸ್ವಲ್ಪ ಕಲ್ಪನೆ ಇದೆ ನಿನಗೆ? ಅಂಜದ ಗಂಡಿನ ಮಾತಾಡ್ತಾ ಇದ್ಯಾ? ನಿನ್ನ ಕಣ್ಣಲ್ಲಿ ಏನು ಮಕ್ಕೊಂಡು ಪತ ಪತ ಸೀಡಿ ಹಾಕಿ ಅವರು.
ನಿನ್ನ ಕಣ್ಣಾಗೇನ ಆಡ್ ಗೊಂಜಾಳ ತಿಂದು ಉಚ್ಕೊಂಡವನ? ಲೇ, ನೀ ಯಾ ಗಂಡಲೇ? ನೀನ್ ನೋಡಾಕ್ ಸೇಮ್ ನೀರಾಗ ನಿದ್ದೆ ಕೂಡ ಗಂಡಸರ್ ರೇಪ್ ಮಾಡಾರ್ಗತೈತಿ. ನಿಮ್ಮಂತ ಕಾಮುಕರು ಈ ಭೂಮಿ ಮೇಲೆ ಬದುಕೋದಿಕ್ಕೆ ನಾನ್ ಬಿಡೋದಿಲ್ಲ. ಬಾರ ಬಾರ.
ಆರ್ಡರ್.
ಹಂಗ್ಯಾಕ್ಲೆ ಸಲ ನೆಚ್ಚದ್ ನಂಗೆ ಗೊತ್ತ?
ಅಪ್ಪಾಜಿ ಸ್ಟೆಪ್ ಅದ.
ಸರ್, ನೀವಾ KGF ಪಿಕ್ಚರ್ ಯಶ್ ಅವರು?
ಈ ಮತ್ತೆ ಸೆಟ್ ಇದ್ರ ಕಾಲ ಮರಲಿ ಹೊಡೆದ್ಬಿಡು.
ಯಾಕ?
ಸುಮ್ಮನೆ ಯಾರ್ಯಾರು ಹೋಲ್ಸುದ?
ಮತ್ತ ಹಂಗದ್ರಿ ಸರ್.
ಅವ್ರ 6 ಫೂಟು, ನಾ 9 ಫೂಟ್, ಐದು ಪರಕ್ ಕೂತ.
ಓ, ನೀವು 9 ಫುಟ್ ದಾಡಿ ಗಿಡಿ ಬಿಟ್ಟು ಹಂಗದಿರಲ್ಲ, ಅದಕ್ಕಂದೆ.
ಹಿಂಗಾಗಿ ಬಂದೆ ಅಡ್ಡಿಲ್ಲ. ಏ ಅಲ್ಲ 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 ಅಲ್ಲ,
ಹಾ ಹಾ ಸರ್, ನೀವು ಸೇಮ್ ಪಿಕ್ಚರ್ ತೆಗೀರಿ ಸರ್, ನಿಮ್ ಪಿಕ್ಚರ್ ಹಿಟ್ ಆಗುತ್ತೆ ಸರ್.
ಈ ಎದುರಾಗ ತೆಗಿದೆ, ಅದನ್ನ ಹಿಟ್ನ್ಯಾಗ ತೆಗಿದೆ.
ಹಿಟ್ನ್ಯಾಗಲ್ಲ, ನಿಮ್ಮ ಮೌನ್ ಇದ್ರಾಗ ತೆಗಿ ಸರ್. ನೀವು ಯಾವ್ದೋ ಪಿಕ್ಚರ್ ಅಲ್ಲಿ ಇದೀರಾ ಅಂತ ಅನ್ಸುತ್ತೆ.
ನೋಡಿ ನೋಡಿರ್ಬೋದು ನೋಡಿರ್ಬೋದು.
ಯಾವ ಪಿಕ್ಚರ್ ಅಲ್ಲಿ ಸರ್?
ಬಾಹುಬಲಿ ಒಂದೆರಡು ಇದನ್.
ಇದ್ರಲ್ಲಿ ಇದೀರಾ? ಹಂಗಾದ್ರೆ ಗೊತ್ತಾಯ್ತು ಬಿಡಿ ಸರ್, ಬಾಹುಬಲಿ ಪಿಕ್ಚರ್ ಅಲ್ಲಿ ಲಂಗ ಹೊತ್ಕೊಂಡ್ ಬಂದವ್ರು ನೀವೇ.
ಹೌದು, ನಾನೇ. ಯಾರ ಲಂಗ?
ಅದು ಹಿಂಗ್ ಹೊತ್ಕೊಂಡ್ ಬರ್ತಾರೆ ಅವ್ರು.
ಅದು ಲಿಂಗಪ್ಪ.
ಹೊತ್ತಿದ್ ಲಿಂಗ ಸರ್, ನಿಮ್ ನೋಡಿದ್ರೆ ಲಿಂಗ ಏನ್ ನೆಗುದಿಲ್ಲ ನಿಮ್ಗೆ, ಲಂಗ ಹೊತ್ಕೊಂಡ್ ಅಡ್ಡಾಡ್ರಿ ನೀವು.
ಎಲ್ಲ ಹೆಣ್ಮಕ್ಳು ಕಾಸ್ಟ್ಯೂಮ್ಸ್ ನಾನು ಸಪ್ಲೈ ಮಾಡ್ತಾ ಹೊತ್ಕೊಂಡು ಹೇಳಿ.
ಗುಡ್ ಗರ್ಲ್.
ಇದ್ಯಾವ? ಏ ಬಾಹುಬಲಿ ಪಿಕ್ಚರ್ ಹೋಗಕಟ್ಟ ಕಾರಣ ಯಾರು?
ಯಾರು?
ನಾನು.
ನೀವೇನ್ ಸರ್?
ಬಲ್ಲಾಳದೇವ್ರ ಮೂರ್ತಿ ಎತ್ತ ಕಾರಣ ಯಾರು?
ಬಡ್ಡ ಕಲ್ಲಿತ್ತವ್ರು ನೀವೇನ?
ಕೈಯಾರ ಮುಗಿಲ ಅಪ್ಪಾಜಿ. ಹಗ್ಗ ಜಗ್ಗಿ ಯಾರು ಎಬ್ಸಿದ್ರು ಅದನ್ನ?
ಯಾರು ಒಪ್ಸಿದ್ರು?
2800 ಮಂದಿ ಸತತವಾಗಿ ಜಗ್ತಾ ಇದ್ರು. ಅವ್ರ ಕಡೆಯಿಂದ ಆಗ್ಲಿಲ್ಲ. 22ನೇದ ಉಲ್ಟಾ ಜಗಿದಲ್ಲಿ ಹೋಗಿ
ಎಲ್ಲಿ ಹೊಡೆದ್ರ ಸಾಯ್ತಿ? ನಿಮ್ಮ 100 ರೂಪಾಯಿ ಟಿಕೆಟ್ ತೆಗಿಸಿ ನೀನ್ 22ನೇ ಉಲ್ಟಾ ಜಗ್ಗೊಂಡು ನೋಡಕ್ ಬರ್ಬೇಕನ್ನ.
ಬ್ಯಾಡ ಬಿಡು, KGF 1 2 ನೋಡಿ.
ನಮ್ ಪಿಕ್ಚರ್ ನಾವ್ ನೋಡಂಗಿಲ್ಲ, ನೋಡಿನ.
ಅದ್ರಾಗ ಅದಿನೋ.
ಎಲ್ಲಿದೆ?
ಏಯ್, ತೆಗ್ನಾಗ ಎಲ್ಲಾರು ಕುಂತಿರ್ತಾರ.
ಕೂತಿರ್ತಾರ ಲಾಸ್ಟಿಗೆ.
ಹಾ, ಯಶ್ ಅವ್ರು ಬಂದು ಎಲ್ಲಾರು ಸಾಕಿವ್ರನ್ನ ಏನ್ ಮುಗಿಸ್ಬಿಟ್ರಿ, ಉಡಾಯಿಸ್ಬಿಟ್ರಿ ಅಂತಾರಲ್ಲ, ಬಂದ್ ಎಲ್ಲರೂ ಡಗ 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 ಎಲ್ಲರೂ ಅಂಗಾತ ಬಿದ್ದು ಅವ್ವ ಅಂತ ಸಾಯ್ತಾರ.
ಸಾಯ್ತಾರ.
ಇನ್ನೊಬ್ಬ ಡಬ್ಬ ಬಿದ್ದು ಯಪ್ಪಾ ಅನ್ನೋ ಡಬ್ಬಿ ಸಾಯ್ತಲ್ಲ ನಾನು.
ಇದಕ್ಕ ದಿವ್ಸಕ್ಕೊಂದೊಂದು ಪಿಕ್ಚರ್ ಟಾಕೀಸ್ ಮುಚ್ಕೊಂಡ್ ಹೊಂಟ ಅಂತ ಪಿಕ್ಚರ್ ತೆಗಿತಾರೆ. ನಿಮ್ ನೋಡಿದ್ರೆ ನಿಮ್ಗ ಅರ್ಥ ಆಗೋದಿಲ್ಲ ಸರ್. ಅಲ್ಲಿ ಎಲ್ಲೂ ನೋಡಿಲ್ಲ.
ಮತ್ತ
ಈ ಕಡೆ ಹೊಳಿ ಸಾರ್, ನೀವು <laughs> ರಬಕವಿ ಬಸ್ ಸ್ಟ್ಯಾಂಡ್ ಪೈಖಾನಿಗೆ ನೀರ್ ಹಾಕೋರು.
ಹಾ, ಎಲ್ಲಾರು ಬಿಟ್ಟು ಹೋಗಿರ್ತಾರ, ಹುಕ್ಕೋತ ಅಡ್ಡಾಡ್ತಾನ. ಯಾವ್ಲೇವ? ಏ ನಾನ ಸರಿ ಬಿಟ್ಟಿನ ನಾನು.
ಈ ಅಂಗ್ಯಾಗ ಶರ್ಟ್ ಅಮುಖ ಕಾಣ್ತೀರಿ ಸರ್. ಬೇಕಾದ್ರೆ ಡೊಮ್ಯಾಕ್ಸ್ ಕಲಿ ಬಿದ್ದ ನೋಡ್ರಿ ಇಲ್ಲಿ.
ಯಾಕ ಪಿನ ಇಲ್ಲ ನನ್ನದು?
ಅದ ಇರ್ಬೇಕು.
ಏ ನಾನಲ್ಲ.
ಮತ್ತೆ ಎಲ್ಲಿ ನೋಡಿ ನೀನು?
ಪ್ಲಸ್ ಎಂತ ಏ ಪೂರ್ತಿ.
ಬೆಂಗಳೂರಾಗ ಏನಾರ ಅಡ್ಡಾಡ್ತೀರ? ಹಂಗಾದ್ರೆ ಅಲ್ಲೇ ನೋಡಿ ನಾನು ನಿಮ್ಮನ್ನ. ಮೆಜೆಸ್ಟಿಕ್ನಾಗ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಾಕತ್ತಿದ್ರಲ್ಲ.
ಹೌದು ಹೌದು, ಎಲ್ಲಾರು ಬಿಟ್ಟು ಹೋಗಿರ್ತಾರ, ತೊಳೆದು ಕಂಫರ್ಟ್ ಹೋಗಿ ಇಸ್ತ್ರಿ ಮಾಡಿ ಮಾರ್ಕೋತ ಅಡ್ಡಾಡ್ತಾನ 50 ರೂಪಾಯಿ ಎರಡು.
ಏನ್ ದೊಡ್ಡ ಲಾಭ ನಿಮ್ದು.
ಹೆಂಗ?
ಎಲ್ಲ ಊರ ಜಾತ್ರೆ ಚಾಲೂ ಅದು ದೀಡ್ ನಮಸ್ಕಾರ ಕಳೆದ್ ಬಿಟ್ಟು ಹೋಗಿರ್ತಾರ, ತುಂಬ ಮಾರ್ಕೊಂಡ್ಬಿಡು.
ಹ್ಞೂ, ನಾಳೆ ಬರ್ಬೇಕಾದ್ರೆ ಓಮಿನಿ ಕಾರ ತೊಗೊಂಬರ್ತೀನಿ ಒಂದು.
ಬೇಡ, ಟವರ ಸೋಂಬ ಭಕ್ತರು ಬಾಳ ಅದಾರ.
ನೀ ಯಾವಲೇ ಅಪ್ಪ, ಈಗ ನೋಡು ನನ್ನ.
ಮಹಾಪ್ರಭು ನೀವೇ ನಿಲ್ಲಿ.
ನೀವೆಲ್ಲೋ ನಾವು ಅಲ್ಲೇ.
ಇದನ್ನ ಯಾಕೆ ಹಾಕೊಂಬಂದಿಲ್ಲ ಕೂನ ಶಿವಲ್ ನೀನು?
ಏ ಇದು ನಮ್ಮ ಒಂದು ಚುಪ್ರ.
ಯಾರ್ದು ಸುಪ್ರ? ಸುಪ್ರ ನಿಮ್ಮ ಅವನ್ ತಲೆ ಕೂದ್ಲೇ ಇಲ್ಲ ಅಲ್ಲೇ.
ನಮ್ಮ ಮಂತಂದಾಗ ಯಾರ ತಲೆ ಒಂದು ಕೂದಲ ಇಲ್ಲ ಅಪ್ಪಾಜಿ.
ಅಯ್ಯೋ ಪಾಪ, ಆಕಿ ತಲೆಯಾಗ ಕೂದ್ಲಿಲ್ಲ, ನಿನ್ ತಲೆಯಾಗೂ ಕೂದ್ಲಿಲ್ಲ.
ಹ್ಞೂ ಅಪ್ಪಾಜಿ, ನಾ ಎಲ್ಲರೂ ಹೊರಗೆ ಹೊಂಟ್ರೆ ನಮ್ಮವ್ವ ಟಿವಿ ನೋಡ್ಬೇಕು ಮನ್ಯಾಗ ಕುಂಡಿರ್ತಾಳ, ನಾವು ಊರ್ ತುಂಬ ಅಡ್ಡಾಡ್ಬರ್ತೀನಿ. ನಮ್ಮ ಅವ್ವ ಅಡ್ಡಾಡೋ ಆಸೆ ಆತಂದ್ರೆ ಆಕಿ ಊರ್ ತುಂಬ ಅಡ್ಡಾಡ್ಬರ್ತಾಳ, ನಮ್ಮ ಮನ್ಯಾಗ ಕುಂಡಿರ್ತೀನಿ.
ಅಯ್ಯೋ ಎಂತ ಬಡತನ ಪರಿಸ್ಥಿತಿ ಪಾಪ. ನೋಡ್ರಿ, ಅವ್ರ ಅವನ್ ತಲೆಯಾಗ ಕೂದ್ಲಿಲ್ಲ, ಅವನ್ ತಲೆಯಾಗ ಕೂದ್ಲಿಲ್ಲ ಅಂದ್ರೆ ನೀ ಬೋಳಿ ಮಗನ?
ಹೌದಪ್ಪ. ಬಾ ಬಡ್ ಬರ್ರಾಸ್ಕೋ, ಎಲ್ಲಿ ಮ್ಯೂಸಿಕ್ ಕೊಡ್ಬೇಕಲ್ಲಿ ಕೊಡಲ್ಲ, ಎಲ್ಲಿ ಕೊಡಬಾರ್ದಲ್ಲಿ ಕೊಡ್ತೀಯಲ್ಲೋ. ಇನ್ನು ವಾರ ಮ್ಯೂಸಿಕ್ ಇತ್ತು ತಾನೇ ನನಗೆ,
ರುಕೋ ಜರ ಸಬರ್ ಕರೋ, ಯಾಕೆ ಸಿಟ್ಟಿಗೆ ಬರ್ತಿ?
ಮತ್ತೇನು ಮ್ಯೂಸಿಕ್ ಕೊಡ್ಲಿಲ್ಲ ಅದು.
ಏನ್ ಅನ್ಬಾರ್ದು ಅಂದನು. ಈಗ ನಿನ್ ತಲೆಯಾಗ ಕೂದ್ಲಿಲ್ಲ, ನಿನಗೇನತ್ತಾರಪ್ಪ?
ಸುಂದರದ ಬೋಳ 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 ಬೋಳ,
ಹೌದಾ? ಈಗ ನಿಮ್ಮ ಅವನ್ ತಲೆಯಾಗ ಕೂದ್ಲಿಲ್ಲ, ಆಕಿಗೆ ಏನತ್ತಾರಪ್ಪ?
ಸುಂದರದ ಬೋಳಿ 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 ಅಂತಾರೆ.
ನೀ ಯಾರ ಮಗ?
ಬೋಳಿ ಮಗ ಅಪ್ಪ. ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ಮ ದೇಶ. ಶಾಂತಿ ಯಪ್ಪ, ಎಲ್ಲರೂ ನನ್ನ ತಲೆ ನೋಡಕ ಬಂದಾರ. ಸುಮ್ಮನೆ ಹಿಡಿದು ಸೇರಿನ ಕರಿತೀರಿ ಎಲ್ಲರೂ. ಇದು ಭಾಳ ಚಲೋ ಬಿಡು, ಬೋಳಿ ಮಗ.
ನಾಳೆಗೆ ಬಿಡುದು ಬಿಟ್ಟು ಆಧಾರ್ ಕಾರ್ಡ್ನ ತಿದ್ದುಪಡಿ ಮಾಡಿಸು.
ಅಪ್ಪಾಜಿ ಬೆಳಿಗ್ಗೆ ಅದು ಕರ್ಪೂರ ಇತ್ತು, ಅಲ್ಲೇ ಹೋಗ್ಬಿಡ್ತು ಕುಂಬಳಕಾಯಿ ಹೊಡೆದ BM Kattappa ಅಂತ ಮಾಡಿಸ್ತೀನಿ.
ಏನಪ್ಪ ಮಾಡಿಸ್ತಿ? ಇದೇನ್ಲಿ BM Kattappa?
ಬೋಳಿ ಮಗ ಕಟ್ಟಪ್ಪ.
ಮಾಡಿಸ್ ಮಾಡಿಸ್.
ಅಪ್ಪಾಜಿ ನನಗೆ ನಿನಗೆ ಇಬ್ಬರಿಗೆ ಗೊತ್ತಿರ್ಬೇಕು, ಮುರದ ಯಾವ ನಿಂಗೆ ಸ್ಟಿಂಗ್ ಕುಡಿಸಿ ಯಾರು ಇವರು BM Kattappa sir ಹೇಳ್ತಾರೆ ಅಂತ ಕೇಳ್ತಾರೆ. ಅವಾಗ ಹೇಳಿ ಅವ್ರಿಗೆ, ನೋಡ್ರಿ BM Kattappa ಅಂದ್ರೆ ಅಟ್ಟಿಟ್ಟ ಸಂದು ಸಣ್ಣವಲ್ಲವ, ಬಾಹುಬಲಿ ಮರ್ಡರ್ ಮಾಡ್ದ ಕಟ್ಟಪ್ಪ ಇವ್ರೇ ಅನ್ಬೇಕು.
ಇನ್ ನಡಬಾರ್ಕ ಪಿಚ್ ಬರ್ಬೇಕಿದು
ನನ್ನ ಮ್ಯೂಸಿಕ್ ನಾನೇ ಮಾಡ್ಕೋತೀನಿ.
ಅವ್ರನ್ನ ಕರೆಸ್ತಿದ್ದೆ. ಅದೋಗ್ಲಿ, ಬಾಹುಬಲಿ ಅವ್ರು ಇಲ್ಲೇನು ಆಯ್ಕೊಂಡ್ ತಿನ್ನಕ್ ಅಡ್ಡಾಡಕತ್ತೀರ?
ಏ ಬಾಹುಬಲಿ ಅವ್ರ ಕಟ್ಟಪ್ಪ ಅವರು.
ಆ ಕಟ್ಟಪ್ಪ ಅವ್ರೆ,
ಅದೇನಾಗಿದೆ ಅಂದ್ರೆ, ನೀ ಬಂದು ನೋಡತಾಯ್ತಾ ಇಲ್ಲಿ ರತನ್ ಪಕ್ಷಿ ನೋಡಿರ್ತೀಯ?
ಒಂದ್ ಅರ್ಧ ತಾಸು ಆತು. ಈ ಹೊಟ್ಟಿನ ಕನಕ ಪುಡಿ ಬಿಟ್ರೆ ಏನೂ ಅಡ್ಡಾಡೋದಿಲ್ಲ ಇಲ್ಲಿ.
ಯಪ್ಪ ಪಾತ್ರೆಗಿತ್ತು ಮರೆಯ,
ಎಂದ 5G tower ಬಂದ ಎಲ್ಲ ಹಾಕಿ ಕೊಯ್ಕೋತಾಗ ಹೋಗಲೇ ಹೇಳಬೇಕು.
ನಿನಗೇನೆಲ್ಲ ಹೇಳಬೇಕನಪ್ಪ. ಹುಡುಗೋ ಹುಡುಗಕ್ಕೆ
ಓ ಆಕಿ ಆ ಕೈ ಆ ಕಾಲ ಹಿಂಗ ಹಿಂಗ ಅಡ್ಡಾಡ್ತಾಳ.
ಅಪ್ಪಾಜಿ, ನಿನಗ ಆಕಿಗೆ ಹೇಳಿ ಮಾಡಿಸಿದ್ ಜೋಡಿ ನಾವು.
ನಾನಾ ಗಣೇಶ, ಆಕಿನ ಅಮೂಲ್ಯ. ಗಣೇಶ್ ತಿಪ್ಪೆ ಬಿದ್ದಿರ್ತಾನ, ನಾಯಿಗತಿ ಚಕ್ಕೊಂಡು ಹೋಗ್ಕಳಕಿ. ಯಾವಲೇವ ಸುರ್ದ್ ರೂಪಾಯಿ ಹೆಣ್ಣಕ್ಕಿ, ಭಾಳ ಚಂದದಳಕಿ.
ಅಷ್ಟು ಚಂದದಳ ಆಕಿ.
ಕೈ ತೊಳೆದು ಮುಟ್ಬೇಕಪ್ಪಾಜಿ.
ಏನ?
ಕೈ ತೊಳೆದು ಮುಟ್ಬೇಕು.
ಅಟ್ ಹೊಲಸದಳ ಆಕಿ?
ನಾವು ಕೈ ತೊಳೆದ ಮುಟ್ರೆ ನಮ್ಮ ಕೈ ಹೊಲಸು ಆಕಿಗೆ ಹತ್ತತಿ ಅಂದೆ.
ಅಟ್ಟ ಸೂಕ್ಷ್ಮದಳ.
ಅಷ್ಟು ಬೆಳಗದಳ.
ಮತ್ತ ಆಕಿನ್ ತಗೊಂಡ್ ಏನ್ ಮಾಡವ?
ಆಕಿನ್ ತಗೊಂಡ್ ನಾನ್ ಮಾಡ್ಲಿ? ಆಕಿನ ಮಾಡ್ತಾಳ ನನ್ನ ಮದುವೆ ಆಕಿ.
ನಿನ್ನ ಆಗಿ ಬಿಡೋಕ್ ಲೋಮರ ಮುಗಿದಕ್ಕಿತ್ತು.
ಹಾಕಿದ್ದೆ ಬದಮಾಸ ಅವ್ರ ಸೋದರ ಮಾವ ಒಬ್ಬ ಎಲ್ಲಿಗೆ ಕಾರ್ದು ಅಡ್ಡಾಕತ್ತಾನ.
ಅಪ್ಪಾಜಿ, ಅಂತದಕ್ಕೆಲ್ಲ ವಿಚಾರ ಮಾಡಬಾರ್ದು. ಮಾವುಗಳು ರಗಡ್ ಮಂದಿ ಇರ್ತಾರ. ನೀ ಏನ್ ಅಂಜಕ್ ಹೋಗ್ಬೇಡ, ನೀ ಒಬ್ಬದನ ತಂಜ್ಬೇಡ, ನಾ ಹಿಂದಿರ್ತೀನಿ, ನಾ ನಿನ್ ಹಿಂದಿರ್ತೀನಿ.
ಅಪ್ಪಾಜಿ, ಬಾಳ್ ಹಿಂದಿರ್ಬೇಡ, ಸ್ವಲ್ಪ ಮಗ್ಳು ಬರ್ತವ.
ನೀ ಬಿಟ್ರೆ ಅಲ್ಲಿಗೆ ಹೊಕ್ಕಿಯಲ್ಲಿ.
ಅದ ಜಾಗ ಬೇಕು ನನಗೆ.
ನಾ ಹೇಳಿದ್ದು ನೀನ್ ಸಪೋರ್ಟ್ ಮಾಡಕ್ ಇರ್ತೀನಿ.
ಓ, ಪುಷ್ ಮಾಡ್ಲಿಕ್ಕೆ.
ಹಾ.
ಹಾ ಅಪ್ಪಾಜಿ, ನಮ್ಮ ಅವನ್ ಬಿಟ್ರೆ ನನಗೆ ಯಾರು ಹಿಡಿದು ಸಿದ್ದಿಲ್ಲ.
ಹಾ,
ನೀ ಬಂದಲ್ಲ, ಇನ್ ಮೇಲಿಂದ ಈ ಊರಲ್ಲಿ ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣ ಅರ್ಜುನರಾಗೋಣ. ಇನ್ ಮೇಲಿಂದ ದೋಸ್ತಿ ದೋಸ್ತಿ ಏನೇ ಬರ್ಲಿ, ಸ್ನೇಹ ಸ್ನೇಹ ಪ್ರೀತಿಗೆ ಪ್ರೀತಿ, ಸ್ನೇಹ ಸ್ನೇಹ ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ನಾನು ಪ್ರೇಮ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
50-50 ಒಗ್ಗಟ್ಟಿರ್ಲಿ. ಬಾರು ಬಾರು ಸ್ನೇಹ ಜೀವಿ,
ನಾನು ಸ್ನೇಹ ಜೀವಿ, ನಾನು ಪ್ರೇಮ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ಬಾರು ಬಾರು ಸ್ನೇಹ ಜೀವಿ,
ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್, ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್.
ಅವರ ಮಾವನ ಕಚ್ಚ ಕಚ್ಚ ಕಡ್ದು ಬಿಡ್ಲೆ.
ಬೇಡ, ನಂಗೆ ರಕ್ತ ನೋಡ್ರಿ ಚಕ್ರ ಬಂದು ಬಿದ್ದುಬಿಡ್ತೀನಿ ನಾನು.
ಮತ್ತೇನಾರ ಹಂಗ
ಬರ್ರಿ ಅಂಜಿಸ್ಬೇಕವನು. ಹಡ್ರ ಹಡ್ರ, ನೀ ಒಂದು ಕತ್ತಲಾಗ ನಿಂತು ಹಡ್ರ ಹುಡ್ಕೋ
ನಾ ಏನ್ ಮಕ್ಕೊಂಡು ನಾಯಿ ಕುನ್ನೆ ಅಲ್ಲೇ ಹಡ್ರ ಹಡ್ರ ಮಾಡಕ ನಾ ಒಟ್ಟ ಅನ್ಸಸ್ತಾನ ವಿಚಾರ ಬಿಡು.
ಬಡ್ಡ ಗೆದ್ದೆ.
ಅಂದಂಗ ಆಕಿ ಹುಡುಗಿ ಯಾರ ಮನೆ ಆಕಿ ನೋಡಕ್ ಹೆಂಗದಳಕಿ?
ಅಪ್ಪಾಜಿ, ಇಲ್ಲಿಂದ ಎಂಟೆ ಗಲ್ಲಿ, ಎಂಟೆ ಮಾಡ್ಲಿಕ್ಕೆ ನಾ ಏನೋ ಕೊಟ್ರೆ ಚಲೋ ಆತು.
ನಮ್ದು ಅದ ಏ ಬಿಡೋ ಮರ, ಅನುಕೂಲ ಆತು. ಬೆಳಕಿಂಡ ಹೋಗದ್ ಬಿಡ್ತೀನಿ ನಾ.
ಸಣ್ಣನ ಕಣ್ಣು ದಪ್ಪನ ಮೂಗು, ಒಂದ ಹಾಡ 10 ಸಲ ಆಡ್ತಾಳ. ಹಾಡಕ್ ಬರ್ಲಿಲ್ಲ ಹಾ ಮಾಡ್ಕೊತ ಅಡ್ಡಾಡ್ತಾಳ ಆಕಿನ.
ಅವ್ರ ಅಪ್ಪ ಕಣ್ ಕಾಣಂಗಿಲ್ಲ.
ಜಗತ್ನಾಗ ಕೆಟ್ಟ ಕುಡಿದ್ರ ಆ ಬದ್ಮಾಸ್ ಒಬ್ಬನು.
ಬಸ್ ನಮ್ ಡಿಪೋ ಕಡೆನೂ ಹೊಳ್ಳೈತದ. ನನಗೂ ಯಾರು ಕಾಂಪಿಟೇಟರ್ ಇಲ್ಲ, ಅವು ಇರೋದು ಆಯ್ಕೆ ಆಗಿ ಯಾರಿಸ್ ಬರ್ಬೇಕಂತ ಮಾಡಿದ್ದೆ. ನಾ ಕುಕ್ಕರ್ ನಿಂತ್ರ ಈ ಮಗ ಮಿಕ್ಸರ್ ನಿಂತಾನಿವ. ಬಾ, ನನ್ನ ವಾರ್ಡಿನ 8ನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಸರ್, ನಾ ಯಾವ ಎಲೆಕ್ಷನ್ ಇದ್ದೀರಿ ಸರ್?
ನನ್ನ ಕರ್ಮಕ್ಕೆ ನನಕಿ ಮುಂದೆ 8ನೇ ವಾರ್ಡಿಗೆ ನಿಂತ ಮಗ ನೀನ.
ಏ, what you mean by that?
ಇಲ್ಲ, ನಿಮ್ಮ ಮೌನ್ ಗೊಂಜಾಳ ದಂಟು. ಲೇ, ಅವ್ರ ಸಾಧನ ಬೇರೆ ಯಾರು ಲೇ, ನಾನೇ. ಬಾ ಕಡಿ ಬಾ ಕಡಿ ಬಾ.
ನೀನ ನೀನ್ ನೋಡ್ರಿ ನಗಬೇಕು ಒಳಬೇಕು ಒಂದು ಅರ್ಥ ಆಗಲ್ಲ.
ಎರಡು ರೋಗ ಒಂದ್ ಮಾಡು.
ಎಷ್ಟು ದಿವ್ಸ ನೀವು ಮಾಡ್ಲಾರ್ದ ಬರೇ ಒಂದು ನೋಡ್ದಾಗ ಮಾಡಿದ್ ನಾನು.
ಏನ್ ಮಾಡಿ ಅಂತದ್ದು?
ನಾನು ನೋಡಿದ ತಕ್ಷಣ ನಿಮ್ಮನ್ನ ಮದುವೆ ಹಾಕಿ ಸರ್ ಅಂದಳಾಕಿ.
ಬಾಳ ಖುಷಿ ಪಡಬೇಡ ದೋಸ್ತ. ಈ ಸಾಲಿನಾಗ ಎಷ್ಟು ಮಂದಿ ಕೊಟ್ಟಾರ ಒಟ್ಟರಿಗೆ ಸಾಲಕ್ಕ ಹಂಗೆ ಹೇಳ್ಕೊತ ಅಡ್ಡಾಡಕ್ಕೆ.
ಅಂದ್ರ ಅದು ಒಬ್ಬರೇ ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ವೇ?
ಎಲ್ಲಾರು ಹತ್ತಿ ಅಡ್ಡಾಡು KSRTC bus ಅದು.
ಸಿಟಿ ಬಸ್
ಬಾಗ್ಲಾಡಿರ್ತಾವ, ಹತ್ತಾರ ಮುಂದಿನ ಬಾಕ್ಲೆ ಹತ್ಬೋದು, ಬ್ಯಾಸರ ಆದಾರ ಹಿಂದಿನ ಬಾಕ್ಲೆ ಇಳ್ಕೋಬಹುದು.
ಹಾಗಾದ್ರೆ ನಾವಿಬ್ರು ಈಗ 1500 ರೂಪಾಯಿ ಟಿಕೆಟ್ ತಗೊಂಡು ಸೆಂಟರ್ದಾಗ ನಿಂತಿರ್ಬೇಕು.
ಇಲ್ಲ, ನಿನಗೆ 1500 ರೂಪಾಯಿ ಸಿಕ್ಕಿಲ್ಲ, ಕ್ಯಾರಿಯರ್ ಮೇಲೆ ಜೋತಾ ಬಿದ್ದೀನಿ.
ದೋಸ್ತ, ಆಕಿ ನನಗೂ ಅನ್ಯಾಯ ಮಾಡಲ್ಲ, ನಿನಗೂ ಅನ್ಯಾಯ ಮಾಡ್ಯಾಳ.
ಹೌದಪ್ಪಾಜಿ.
ಇನ್ನು ಪ್ರಪಂಚದ ಯಾವ ಗಂಡಸರಿಗೆ ಅನ್ಯಾಯ ಮಾಡಿರ್ಬಾರ್ದಕ್ಕಿ.
ಮಾಡಿರ್ಬಾರ್ದಕ್ಕೆ.
ಈ ಸಲ ಬರ್ಲಿಕ್ಕಿ.
ಬರ್ಲಿಕ್ಕೆ.
ಸೆಟ್ ಬಡದು ಸೀರಿಯಸ್ ಆಗಿ ವಿಚಾರ ಮಾಡ್ತೀನಿ.
ಚಟ್ ಇಷ್ಟು ಸಣ್ಣ ವಿಷಯಕ್ಕೆ ಯಾಕೆ ಸೀರೆ ಕಳೆದು ವಿಚಾರ ಮಾಡುದ್ಲಿ? ಪೊಲೀಸ್ ಹಿಡ್ಕೊಂಡು ಹೋಗ್ತಾರ್ಲಿ, ಪಟ್ ಪಟ್ ಬಡ್ದು ಬಿಡ್ತಾರ ನಮ್ಮನ್ನ.
ಸೀರೆ ಅಪ್ಪಾಜಿ ಅವ್ರು ಬಿಡ್ತಾರೋ ಬಿಡ್ತಾರೋ that is secondary. ನೀ ಏನ್ ಕಾಲ್ಮರ್ಲಿ ಈಗ ಬಡ್ಸಾಕತ್ತಿಲ್ಲ ನನಗೆ. ನಾ ಯಾವ ಸೀರೆ ಬಗ್ಗೆ ಮಾತಾಡಿದ್ನು?
ಮತ್ತೇನ್ಲಿ ನೀನು ಅಂದಲ್ಲ ಆಕೆ ಬರ್ಲಿ, ಆಕೆ ಪಟ್ನ ಸಿರಿ ಕಳೆದು ವಿಚಾರ ಮಾಡೋಣ ಅಂತ.
ವಾ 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 ವಾ. ಸೀರೆ ಕಳೆದಲ್ಲ ಮರೆಯ, ಸೀರಿಯಸ್ ಆಗಿ ವಿಚಾರ ಅಂದ್ರೆ ಗಾಂಭೀರ್ಯವಾಗಿ ವಿಚಾರ ಮಾಡೋದಂದೆ.
ಮತ್ತ ಹಂಗ ಬೇಕಾರ ವಿಚಾರ ಮಾಡೋಣ, ಸೀರಿ ಸುದ್ದಿ ಒಟ್ಟ ಹೋಗೋದ್ ಬೇಡ.
ಯಪ್ಪ, ನನ್ನ ಹಾರ್ಟ್ ಟಿಕೆಟ್ ಟಿಕೆಟ್ ಬರ್ತವ ಒಮ್ಮೆ.
ಜಿಗಿದಾಡ್ತ
ಹ್ಞೂ, ಆಕಿನ ಆಕಿ ಬರ್ಲಿಕ್ಕೆ
ಆಕೆ ಬರ್ಲಿ, ಆದ್ರೆ ಆಕೆ ಸಂಬಂಧ ನಾವಿಬ್ರು ದೋಸ್ತಿ ಕೆಡಿಸ್ಕೋದು ಬೇಡ ದೋಸ್ತ.
ಬೇಡ.
ಹುಡುಗಿಯರ್ಲೇ, ನನಗಿದ್ರ ನನಗಿರ್ತಾಳೆ, ನಿನಗಿದ್ರ ನಿನಗಿರ್ತಾಳೆ, ಇಬ್ಬರಿಗೆ ಇರ್ಲಿಲ್ಲ ಅಂದ್ರೆ ಮೂರನೇದ ಹೊಯ್ಕೋತ ಹೋಗಿರ್ತಾಳ. ಆದ್ರ ದೋಸ್ತಿ ದೋಸ್ತಿ ಸಿಗಂಗಿಲ್ಲ ಅಪ್ಪಾಜಿ.
ಆ ದೋಸ್ತಿ ಎಂತ ಎಂತ ಮಾತು, ನನ್ನ ಎಲ್ಲ ಮಾತು ಕಸ್ಕೊಂಡ್ಬಿಟ್ಟು ನೋಡಿ ನೀನು.
ಕಸ್ಕೊಂಡಿಲ್ಲ.
ಏ ಅಪ್ಪಾಜಿ, ಏನು ಆಸ್ತಿ 100 ಗಳಿಸ್ಬೋದು ನಾವು, ಆದ್ರೆ ದೋಸ್ತಿ ಕಳಿಸ್ಲಿಕ್ಕೆ ಸಾಧ್ಯ ಇದೆಯೇನೋ?
ಇಲ್ಲ.
ಆಸ್ತಿಕ್ಕಿಂತ ದೋಸ್ತಿ ದೊಡ್ಡದು, ಆಸ್ತಿಕ್ಕಿಂತ ದೋಸ್ತಿ ದೊಡ್ಡದು.
ಇನ್ನೊಮ್ಮೆ ಹೇಳು. ಹಂಗಾತ ನಿಮ್ ಮನಿ ಹೊಲ ನನ್ನ ಹೆಸರ್ಲೆ ಬರ್ದ್ ಬಿಡಪ್ಪಾಜಿ.
ಹಲೋ, ಇಲ್ಲಿ ರೋಡ್ ಮಿಸ್ ಆಗೈತಿ, ಬೇರೆ ಕಡೆ ಬರಾಕತ್ತೀವಿ, ಟವರ್ ಏನಿಲ್ಲಿ.
ಹಾ, ಗೊತ್ತ ಮಕ್ಕಳಲ್ಲಿ ದೋಸ್ತಿ ದೋಸ್ತಿ ಹತ್ತಿರ ಕಷ್ಟ ಕಾಲಕ್ಕೆ ಯಾರು 10 ರೂಪಾಯಿ ಕೊಡಂಗಿಲ್ಲ. ನಿಮ್ಮವ್ರ ಫೋನ್ ಸ್ವಿಚ್ ಆಫ್ ಇರ್ತೀರಿ, ನಿಮ್ದು ನನಗೆ ಗೊತ್ತಿಲ್ಲ, ಅದೇನಾರ ಇರ್ಲಿ. ಆದ್ರೆ ಆಕೆ ಸಂಬಂಧ ನಾವಿಬ್ರು ಜಗಳ ಆಡ್ಬೇಡ. ಬಟ್ ಒನ್ ಕಂಡೀಷನ್, ಆಕೆನಾರ ನಾನು ಹೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಈ ಓಕೆ.
ಅಕಸ್ಮಾತ್ ಏನಾರ ನಿನಗ್ ಹೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಓ, ಯಾಕ್ರಿ ಸರ?
ಇಬ್ರು ಕೂಡಿ
ಎರಡು ಸಲ ನಾನು ಸುಮ್ಮ ಆಕಿನ ಕರಿಬೇಕಾ ನನ್ನ ಮಗನ್ನ?
ಹಿಂಗ ನನ್ನ
ಸಾಧ್ಯ ಇಲ್ಲ. ಆಕಿ ನನಗೇನ್ರ ಹೋದ್ರು ನೀವು ಸುಮ್ಮ ಹೋಗ್ಬೇಕು, ನಿನಗೇನ್ರ ಹೂ ಅಂದ್ರೆ ನಾವು ಸ್ವಲ್ಪ ನೋಡ್ತೀನಿ.
ನೋಡು ನೋಡು, ಇಬ್ರೊಳಗ ಒಬ್ರು
ಓಕೆ. ಅಮ್ಮ ನನ್ನ ತಾಯಿ
ನಿಮ್ಮವ್ ಇಲ್ಲೇನ್ ಸಾರು ನೀಡಿಸ್ಕೊಂಡ್ ಬಂದ್ರು.
ಏನು ಮಗನ ಇಲ್ಲಿ? ಏ ಈಗ ತೊಗೊಂಬಂದಿ, ಆಕೆ ಹೊರಗೆ ಬರ್ತಾಳ?
ಮತ್ತ ಅಮ್ಮ ತಾಯಿ ಐತಲ್ಲ ನಮ್ಮಿಬ್ರ ಕೇಕಿ.
ಅಕ್ಕಿ ಅಕ್ಕಿ ನಮ್ಮಕ್ಕಿ ಬಂದ್ಲು. ಆ ನಮ್ಮಿಬ್ಬರೊಳಗೆ ಅಕ್ಕಿ.
ಬರ್ಲಿ ಬರ್ಲಿ.
ಹಾಡ್ ಹಾಡ್ ಹಾಡ್.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಇನ ತನ್ನ ನರಕವ ಕೂದಲ. ಬರತೀನಂತ ತೆರೆದಿಟ್ಟಿರತಳ ಬರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ಕೆಂಪಿಗೆ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. हमने तुमको दिल दे दिया ये भी न पूछा और तो ला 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 ला। है फैसला जो दिल ने किया, है फैसला जो दिल ने किया. ಕ್ವಾಟರ ಕುಡಿಯುವ ಹುಡುಗಗ ನೀನು ಕ್ವಾಟರ ಕುಡಿಯಂಗ ಮಾಡಿದಿ.
ಕ್ವಾಟರ ಕುಡಿಯುವ ಹುಡುಗಗ ನೀನು ಕ್ವಾಟರ ಕುಡಿಯದ ಮಾಡಿದೆ.
ವಾ, ಎಷ್ಟು ಚಂದ ನಾರತವ ನನ್ನ ಕೂದಲ.
ಅವನು ಹ್ಯಾಗನ ಸತ್ತಂಗ ನಾರಾಗತ್ತಾವ ಮಗ, ಚಂದ ನಾರ್ತಾವ. ನಿಮ್ಮ ಅವ್ವ ಹೋಗಿ ಸರ್ಕಾರ ನೀರಾಗ್ರ ಎದ್ದು ತೆಗಿಯತ್ತೇಳ.
ಅಪ್ಪಾಜಿ, ಸ್ವಲ್ಪ ಬೇಸ್ ಬಾರ್ಸೋರು ಸಾವಕಾಶ ಬಾರ್ಸ ಅಂತ ಹೇಳ.
ಯಾಕ?
ಅದು ಪುಟ್ಯಾಕತ್ತದ.
ಕಡಿಮೆ ಇಟ್ಕೊ.
ಇಲ್ಲೇ ನಿಂತವ ನೀವು. ಪಪ್ಪೀರೆ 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 ಬಾರೋಣ, ಬಾರೋಣ. ಪಪ್ಪೀರೆ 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 ಬಾರೋಣ, ಬಾರೋಣ. ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ.
ಬಪ್ಪಾರೆ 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 ಹೆಣ್ಣ, ಬಪ್ಪಾರೆ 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 ಹೆಣ್ಣ, ಪಾಪಪ್ಪೇನು ಕೊಡುತ್ತೀನಿ, ನಿನ್ನ ಮುದ್ದಾಡಿ ಬಿಡುತ್ತೀನಿ. ಪಾಪಪ್ಪೇನು ಕೊಡುತ್ತೀನಿ, ನಿನ್ನ ಮುದ್ದಾಡಿ ಬಿಡುತ್ತೀನಿ. सुबह से लेकर शाम तक, शाम से लेकर रात तक, रात से लेकर सुबह तक, सुबह से लेकर शाम तक, मुझे प्यार करो, मुझे प्यार करो, मुझे प्यार करो, मुझे प्यार करो. ಮುಂಜಾನೆ ಹಿಡದ ಮುಂಜಾನೆತನ, ಮುಂಜಾನೆ ಹಿಡದ ಸಂಜಿತನ, ತಿರುಗೋ ಭೂಮಿ ತಿರುಗೋತನ, ಸೂರ್ಯ ಚಂದ್ರ ಇರುವತನ, ನಾ ಮಾಡ್ತನ,
ಏನ?
ಪ್ರೀತಿ ಮಾಡ್ತನ, ನಾ ಮಾಡ್ತನ, ಪ್ರೀತಿ ಮಾಡ್ತನ.
ಎಷ್ಟು ಚಂದ ನಾರತಾವ ನನ್ನ ಕೂದಲ.
ಸುಮ್ಮನೆ ನಿಂದಿರ್ಲೆ, ರಾವಣ ಮಂದ್ಯ ಕಿತ್ತು ಬಿದ್ದಿತ್ತದು.
ಅವಾಗ ನೆನಪು ಮಾಡ್ಕೊಂತಿರು, ಈಗ ಹಾರ ಬಡದ್ ಬಿಡ್ತಾನ.
ಬಿಡ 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 ಬಿಡ.
ಏ, ಹಿಂಗ್ಯಾಕ್ ನಿಂತಿರ್ ದಾರಿ ಮ್ಯಾಗ ಮಂಗ್ಯಾ ಹೋಗತ್ಲೆ?
Yes, your exactly correct and perfectly madam. ಒಂದು ಸುಂದರವಾದ ಹೆಣ್ಣು ಮಂಗ್ಯ ಬಂದಾಗ ಎರಡು ಗಂಡ ಮಂಗ್ಯ ಟಾಂಗ ಟಾಂಗ ಜಿದಾಡ್ಬೇಕಲ್ಲ.
ಎಸ್, ಅದ್ರಾಗ ಒಂದು ಕೂದ್ಲಿನ ಮಂಗ್ಯ, ಒಂದ್ ಟಕಳೆ ಮಂಗ್ಯ.
ಆಕಿ ಅದನ್ನ ಕೇಳಿದ್ದನೋ ಕೇಳಿದ್ದನೋ ಆಕಿ.
ಕೇಳಿಲ್ಲ ಅಂದ್ರೆ ಹೇಳ್ಬೇಕಾಗತ್ಲೆ.
ಯಾಕ?
ನಾಳೆ ಹಿರಿಯರೊಳಗೆ ಮಾತು ಬರ್ತಾವ.
ಏನಂತ?
ಇರ್ಲಾರ ಮೊದ್ಲ ಹೇಳ್ಬೇಕಿಲ್ಲತ್ತ.
ಹ್ಞೂ, ಹಣ ಬರ್ತದ ಅಂತ ಹೇಳ್ಬಿಡು ನನಗೆ.
ಅವಂಗ ಎಡ್ಕಿನ ತೊಳೆಯ ಹೊಡಪತ್ತೈತಿ.
ಆಬಾ ಬಾ ಬಾ.
ಸರಿ ಮಾವ, ಹಿಂದ್ ಸರಿ. ಇವ್ರು ಬಂದಾರಲ್ಲ ಮಾವ ಇವ್ರು.
ಅಪ್ಪಾಜಿ, ಅವರೆಲ್ಲರೂ ಈಗ ಬಂದ್ಬಿಟ್ರ ನಮಗ ಜಾಗ ಸಾಲವಲ್ತು.
ನಿನ್ನ ಕರ್ಯಾಕತ್ತಾಳ ಯಾಕೆ?
ನನ್ನ ಕರ್ದ.
ಹಾಯ್.
ಹಾಯ್.
ಹಲೋ.
ಮಾತಾಡಿ.
ಯಾವಾಗ ಬಂದಿರಿ?
ಈ ಬೇಕಾಬಿಟ್ಟಿ ಜನ್ಮ ಮತ್ ನನ್ನ ನಿಮ್ಮ ಸಂಬಂಧ ಹುಟ್ಟಿತ್ತದ.
ಹೌದಾ ಅಂಕಲ್?
ಪಕ್ಕ.
ಅಂಕಲ್ನ ಹೊಡಿತೀನಿ ಸುಬೆ.
ತೂತು ಕಿಡವ ಪೂರ್ತಿ. ಒಂದು ಗುಂಡು ಹೊಡ್ರ 7 ಸಲ ಸಾಯ್ತೀನಿ ನಾನು. ಅಂತ 20 ಹೊಡ್ರ ಉಳಿದಿಲ್ಲ ನಾನು. ಅಕ್ಕಿ ನಿನ್ ಸಿಟ್ಟು ಬಂದಿಲ್ಲ ನನಗ.
ಮತ್ತ
ನೀ ಏನು ಅಂಕಲ್ ಹೊಡಿತೀನ ಸುಬ್ಬಿ ಅಂತಂದು ಬ್ಯಾರಲ್ ಬಾರಿಸಿ ಚೆನ್ನಾಗಿ ಮೆಟ್ಲು ಹೊಡಿತೀನಿ, ಪೆಟ್ಟು ಹಾಕ್ತೀವಿ ನಾ ಮಾತು.
ಅಪ್ಪಾಜಿ, ಆಕೆ ನಿನ್ನೆ ಟಸೈ ಮಾಡ್ಯಾಳ ಅಂದ್ರೆ ನೀ ಬಿಡ್ಬೇಡ. ತೋರ್ಸು, ತಗ ತೋರ್ಸು ಒಳಗಿನ ಆಕ್ರೋಶದ ಕುದಿಯ ಜ್ವಾಲೆಯನ್ನು.
ಏನು <laughs> ಜ್ವಾಲಾಮುಖಿ ಕೆಂಪಂದು
ಕೆಂಪೈತೆ ನಿಂದು?
ಜ್ವಾಲಾಮುಖಿ ಕೆಂಪ ಇರ್ತಾವಿಲ್ಲ, ಅವು ಎರಿ ಭೂಮಿ ಸ್ಫೋಟ ಆಗಿದ್ವು ಅವು.
ಕೆಲವೊಂದು ಕರ್ಗ ಇರ್ತಾವಲ್ಲ, ಮತ್ ನಿಂದು
ಗೊಂಜಾಳ. Hi hello ಹಂಟಿ ಉರಿತಿಲ್ಲ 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 ಆಗಲೇ ನಾ ಯಾಕ ಅಂಕಲ್ ಆಗಲಿ?
hi hello ನಾ ಯಾವ ಗಂಟೆ ಆಗ್ಲಿ? ಅಂಕಲ್ ಆಗಲೇ ನೀನು ಮುತ್ಯ.
ದೋಸ್ತ ಓಡೋಗು ಪಟ್ಟು ಒಂದೆರಡು ರ್ಯಾಪ್ಟರ್ ಮಳಿತೊಂದು ಅದನ್ನ ತಲೆಗೆ ಹಾಕೊಂಡ್ ಬಡ್ಕೊಂಡ್ಬಿಡ್ತೀನಿ.
ಹೇಳ ಎದಕ್ಕ ಬೇಡಪ್ಪ, ಸೆಪ್ಟಿಕ್ ಆಗತ್ತೆ.
ಏನ್ಲೇ ಸಣ್ಣ ಚಡ್ಡಿ ಬೀಸ್ದಂಗ್ ಮಾಡ್ತಾಳ ಆಕಿ, ಅದಕ್ಕೇನು ಕಿಮ್ಮತ್ತ ಇಲ್ಲ.
ಹಂಗಾಳ
ಸಿಂಹದ ಕೂದ್ಲೆ ಮಾಡಿಸಿದ್ದದು.
ಯಪ್ಪ, ಸಿಮ್ಮದ್ದು ಆಯುವು
ಮಕ್ಕೊಂಡ ಕತ್ತರಿಸ್ಕೊಂಡ್ ಬಂದಿನಿ.
ಎಲ್ಲಿವು ಎಲ್ಲೂ ಕತ್ತರಿಸ.
ಕುತ್ತಿಗೆ ತಳಗಿನ ಮರಿಯ
ಏ ಹಿಂಗ್ಯಾಕ್ ನಿಂತಿಲ್ಲ ದಾರಿ ಮೇಲೆ?
ತೊಂಬ
ತಗೋ.
ಈಗ ಕೇಳು.
ಯಾಕೆ ನಿಂತಿ ಬಗಳು?
ಏನ್ ನಾಯಿ ಬೆದಿ ಬಂದತ್ತ ನಿಂಗೆ? ಹಂಗ್ಯಾಕ್ಲೆ ಹಡ್ರ ಹಡ್ರ ಅನ್ಬೇಕು.
ಏ ಅಪ್ಪಾಜಿ, ಹೆಣ್ಮಕ್ಳ ಮುಂದೆ ಹೋ ಬರ್ಬೇಕು, ಅವ್ರು ಹಾಯಿ ಅಂತ ಬಂದ್ಬಿಡ್ತಾರ.
ಯಾಕೆ ನಿಂತಿರೋ ದಾರಿ ಮೇಲೆ?
ನಿಮ್ ಸಂಬಂಧ ನಿಂತೀವಿ ದಾರಿ ಮೇಲೆ.
ಯಾಕ?
ಯಾಕಂತಂತಂದ್ರ ನಾವಿಬ್ರು ಸೇರಿ ನಿನ್ನ ಲವ್ ಮಾಡಕತ್ತೀವಿ. ನೀನ್ ಇಬ್ರಾಗ ಒಬ್ರು ಮದುವೆ ಆಗ್ಬೇಕಲ್ಲ, ಇಬ್ರಾಗ ಒಬ್ರು ಮದುವೆ ಆಗ್ಬೇಕು.
ಅಪ್ಪಾಜಿ, ನನ್ನ ದಿನಭವಿಷ್ಯದಾಗ ಇವತ್ತೆಲ್ಲ ಕೂದ್ಲಿಲ್ಲ ನಾವು ಮಲ್ರಕ್ಕನಂತ. ಅದ್ಯಾಕೆ ನೀನಾಗಿರ್ಬಾರ್ದು?
ಕ್ಯಾನ್ಸಲ್ ಮಾಡ್ಬೋದಲ್ಲ
ಇಬ್ರೊಳಗೊಬ್ಬನ್ ಇಬ್ರೊಳಗೊಬ್ಬನ್ ನಿನ್ನ ಕಡೆ ಕೈ ಮಾಡ್ಕೊತು ಒಂದು ಕ್ವಾರ್ಟರ್ ತಲೆ ಬಾರ್ ಮುಡ್ತಾವ ಮಗನ.
ಅದು ಕೈ ದಾಟಿ ಹಿಂಗ್ ಬರ್ವಾತು. ಯವ್ವ.
ಓ ಅವಿ, ನೀ ಪಿಂಕ್ ಕಲರ್ ಡ್ರೆಸ್ ಹಾಕೊಂಡ್ಬಂದು ಇಬ್ರೊಳಗೊಬ್ಬನ್ ಲವ್ ಮಾಡು.
ಏ ನಾನೇನ್ ತಲೆ ಕೆಟ್ಟಿಲ್ಲ. ನಿಮ್ಮಂತ ಹಾಪ್ ನನ್ನ ಮಕ್ಕಳು ಮದುವೆ ಆಗಾಕ.
ಅಂದ್ರೆ you mean I am half ನನ್ ಮಕ್ಕಳ ಅಂದ್ರೆ ಹಾಫ್ ಎಗ್ ರೈಸ?
ಹಾ
ಆಯ್ತು ಬಿಡು, ಅವನು ಅಪ್ಪ ನಾನು ಅಪ್ಪ ಇಬ್ಬರು ಕೂಡಿ ಮಾಡ್ಕೊಂಡ್ಬಿಡು, ಫುಲ್ ಆಗಿಬಿಡ್ತೀವಿ
ಹಾ ಒಂದು ತತ್ತಿ ಪುಲ್ಲು ಕೊಡ್ತಾರ. ಏನು ಇನ್ನೂ ಬಂದೇ ಇಲ್ಲ ನಮ್ದು. ನಾವು ಪುಲ್ಲ ನೀನು ಪುಲ್ಲ, ಚಲೋ ಪುಲ್ ಪುಲ್ಲ
ಏ ಫುಲ್ ಫುಲ್ ಆಗಂಗಿಲ್ಲ.
ಬಿಡು. ಅಷ್ಟೇ ಜಿಟ್ಟಿಗೆಲ್ಲ ಕೊಟ್ಟು ಹೇಳಕತ್ತಿ ಆಗಂಗಿಲ್ಲ ಬಿಡ್ಲಿ.
ಬಿಡ್ಲಿ.
ಐತಿ
ಏನು ಈಕೆ ಮೇಲೆ ಇದೆಯಲ್ಲ ನಾವು ಜಗತ್ತಿಗೆ ಎಟ್ಟು ಬೇಕಟ್ಟದಾರ. ಇದ್ರ ಉದ್ದು ಸಿಳಿಬಿಡು ದೋಸ್ತ, ಯಾರಿಗೂ ಉಪಯೋಗ ಇರಬಾರ್ದು ಇದು.
ಹಾ,
ಆ ಕಡೆ ನೀ ತಗೋ, ಈ ಕಡೆ ನಾ ತಗೊಂತೀನಿ.
ಹಂಗೆಲ್ಲ ಚಿಕನ್ ಗತೆ ಸೀಳ್ಬಾರ್ಲೆ. ಲೇ, ಪಾಲ ಹಂಚಿದ್ರೆ ನಾಲ್ಕು ಮಂದಿ ಮೆಚ್ಚೋಂಗಿರ್ಬೇಕು. ಆಕಿನ ಉದ್ದಕ್ಕೆ ಸೀಳುದು ಬೇಡ, ಆಕಿನ ಅಡ್ಡ ಸೀಳು.
ಬಿಟ್ಟೆ. Wow, so nice.
ಮ್ಯಾಗಿನ ನಿನಗ, ತೆಳಗಿನ ನನಗ.
Okay, oh ಅಂದ್ರೇನ್ರಿ ಸರ, ಗುಡ್ಡಗಾಡ್ ನಮಗ, ನೀರಾವರಿ ತಮಗೇನು? ಬ್ಯಾಡ್ರಿ ಸರ, ಇದು ಸಣ್ಣ ನೀರಿಗೆ ಗುದ್ದಾಟ ಹತ್ರ ಹತ್ತತಿ. ಮತ್ತೆ ನಾವು ಒಗಟ್ ಬಗಟ್ ತಗೊಂಡು ನಿಮ್ ಬೆನ್ ಹತ್ತನು. ಅದು ಹಂಗಾಗೋದು ಬೇಡ. ನಾ ಇಬ್ರು ಸೇರಿಕಿನ ಮದುವೆ ಆಗ್ಬಿಡುನು. ಒಂದ್ ಸಣ್ಣ ತಾಳಿಗೆ ಕೊಳ್ಳಿ ಕಟ್ಟಿಬಿಡುನು ದೋಸ್ತ. ಊರವ್ರು ಗುಡಿಸ್ಲಾ ಕಟ್ಟಿ ಒಗದ್ ಬಿಡುನ. ನಾ ಇಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತಗೊಳನು. ನನ್ನ ಚಪ್ಪಲ್ ಬಾಗದಾಗಿದ್ರೆ ನೀ ಮನೆ ಬರ್ಬೇಡ, ನಿನ್ ಚಪ್ಪಲ್ ಬಾಗದಾದ್ರೆ ನಾ ಬರೋದು ಹೋಗಲೇ.
ನಿಮ್ಮಿಬ್ಬರು ಮೂರನೇ ಹೊಂತಂದ್ರೆ ಏನ್ ಮಾಡ್ತೀರಿ?
ಅವನ ಮೂರನೇ ಅಂತ ಮತ್ತೆ ತಿಳ್ಕೊತೀವಿ ಅದ್ರಾಗ.
ಅವ ಹೊರಗೆ ಬರ್ತಾನ, ನಾವು ಅಂದ್ರ ಬಾರ್ ಅಂದ್ರ ಬಾರ್ ಚಲೋ.
ಏನು ಬರ್ಗೇಟ್ರಲ್ಲೇ?
ಬರ್ಗೆಟ್ರ ನಿಮ್ಮ ಹತ್ರ ಬೆನ್ನತ್ತಿರ್ತೀವಿ. ಬಿ ಅಡಿ
ಸಿ ಈ ಜಡ್.
ಬರೀ ಏ ಕಲ್ತ ಹಾರಾಡ್ತಾಳಕಿ.
ನಮ್ ದೋಸ್ತಗೆ ಸೆಕ್ಸ್ ತನ ಬರ್ತಾವ, ಸಿಕ್ಸ್ ತನ ಬರ್ತಾವ.
ಹಾ,
ಹಾ ಹ್ಞೂ, ನಮ್ಮ ಮೊನ್ನೆ ಕಲ್ತ ಬಿಟ್ಟ್ಯಾ ಅಲ್ಪ.
ಗೊತ್ತಾ ಇಲ್ಲ ಅಪ್ಪಾಜಿ ನಿನಗೆ? ಅಪ್ಪಾಜಿ ಹಂಗೆಲ್ಲ ತ್ರಾಸ ಕೊಡೋದು ಬೇಡ ಆಕಿಗೆ. ನೀನ ಮದ್ವೆ ಹಾಕು, ದೊಡ್ಡವದಿ ದೊಡ್ಡ ಮನಸ್ಸು ನಂದು, ನೀನ ಮದ್ವೆ ಹಾಕು.
Thank you sir.
ನೀ 6 ತಿಂಗಳು ಇಟ್ಕೋ, ಆದ್ರ ಮೊದಲು 3 ತಿಂಗಳು ಅಷ್ಟ ನಾನು ತಿಕ್ಕಿರ್ಲಕ್ಕ.
ಆರ್ತದ
6 ತಿಂಗಳು ನಿನಗ, 3 ತಿಂಗಳು ನನಗ ಸಾಕು, ನನಗ 3 ತಿಂಗಳು ಸಾಕು ನನಗ.
ನೀ ಹೇಳ್ತಾರ ಮಾತು ನಿಜನಾ?
ಬಾಂಡ್ ಮಾಡಿಸ್ಲೇನ
ಬೇಡ, ಮದುವೆಯಾಗಿ ಫಸ್ಟ್ 3 ತಿಂಗಳು ನಿನ್ ಕಡೆ, ಆಮೇಲೆ 6 ತಿಂಗಳು ನನ್ನ ಕಡೆ.
ಸಾಕು, ಕರ್ಕೊಂಡು ಹೋಗ್ಬಿಡು ಮಾತೆ.
ಮಾತು ಮಾತಾಗಿರ್ಬೇಕು. ನಾಲಿಗೈತಿ ಅವೇ ನಿನಗೆ ತಡಿ. ಅಪ್ಪಾಜಿ, ತೊಟ್ಲ ಬಟ್ಲ ನೀವ ತರ್ತೀರಿ, ನಾವ ಮೊದಲು ತಂದಿಡೋಣ.
ಯಾಕ
ಅಂದ್ರೆ ಏನ್ರಿ ಸರ, ತಾವ್ ಈ ಗಾಡಿ ಲೋಡ್ ಮಾಡಿ ಮಾಡಿ ಕಳ್ಸವ್ರು, ನಾವು ಅನ್ಲೋಡ್ ಮಾಡಿ ಮಾಡಿ ಮತ್ತೆ ಪ್ರೆಸ್ ಮಾಡಿ ಕಳ್ಸೋಣ. ಹೋಗೋ, ನಾವೇನು ಕರಿಬೇಕಾ ಬರೋದಿಲ್ಲ, ನಮ್ ಸಾಧ್ಯ ಇಲ್ಲ ಇದು. ಹೆಂಗ
ಏನು
ಮುಗಿತ ನಮ್ಮ ಮಾತು ಇಷ್ಟ ನಮ್ದು
ಆಗಂಗಿಲ್ಲ,
ಮುಗಿತು. ಇಷ್ಟ ಹೇಳ್ಬಿಟ್ರೆ ನಾವು ಮುಂದ್ ಮುಂದೆ ಮಾತಾಡ್ತೀವಿ, ಆಗಂಗಿಲ್ಲ ದೋಸ್ತ.
ಆಗಂಗಿಲ್ಲ.
ಇನ್ನು ಕೆಲಸ ಬೇರೆ.
ಏನ್ ಮಾಡೋಣ?
ಆಕಿ ಇಂತರ ಮುಟ್ತಾಳ ನೋಡ, ಮುಟ್ತಾಳ ನೋಡ ನೀನು.
ಮುಟ್ಟಿಸ್ಕೋ ಮುಟ್ಟಿಸ್ಕೋ.
ಓಯ್, ಏನಿದು
ಯಾವುದು
ಕೈಯಾಗಿಂದು? 2800 ರೂಪಾಯಿ ಕೊಟ್ಟು ಕಳ್ಸಿದ್ದೆ ನಿನಗ. ಬೋ ತಗೊಂತೀನಿ ಅಂತ ಹೇಳಿ ಕೈ ಹಾಕು ಹ್ಯಾಂಡ್ ಬ್ಯಾಗ್ ತಗೊಂಬಂದಿ. ನಡೆ ಒಳಗೆ. ಪ್ಲಸ್ ಕರ್ ದೋಸ್ತ, ಹೆಂಗ್ ಮುಟ್ಟಿಲ್ಲ, ಹೆಂಗ್ ಮುಟ್ಟಿದ್ಲ ಮಗನ.
ಹೆಂಗ್ ಕೂತು ಹೆಂಗ್ ಕೂತು
ಇದಕ್ಕ ಹೆಡ್ ಮಸಾಜ್ ಅಂತಾರ.
ಮಾಡಿಸ್ಬಾರ.
ಹೆಣ್ಮಕ್ಳು ಸುಮ್ ಸುಮ್ಕ ಮುಟ್ತಾರ ನನ್ನ ಮಗನ. ಅವ್ರಿಗೆ ಏನ್ ಅನ್ಬೇಕು ಅವ್ರು ಮುಟ್ತಾರ, ಸಂತೋಷ ಪಡ್ಕೊಂಡು ಹೋಗ್ಬೇಕು ಆ ಕಡೆ. ದೋಸ್ತ, ಈಕೇನು ಒಂದಾರ ಬಾಳ್ ಕಟ್ಬಿಡೋದು, ಆದ್ರೂ ಇದು ಬಿಡುದಿಲ್ಲ.
ಏನು
ಅಕ್ಕಿ ತಳಗ್ ಹಾಕಿ ಮ್ಯಾಲ ಕುಂತು ಬಿಡಿತಾಳ ಈಗ. ಓಯ್, ನೀ ಇಂತಲ್ಲಿ ಬಡದಲ್ಲ, ಇಲ್ಲಿ ಸಣ್ಣ ಮೆದುಳು ಇರುತ್ತ. ಅಲ್ಲಿ ಏನು ಹೆಚ್ಚು ಕಡಿಮೆ ಜಾಸ್ತಿ ಜೋರ್ ಕೂತಿತ್ತಂದ್ರ, ಪಟ್ಟ ಪುಟದ ಮೇಲೆ ಹೋಗಿದ್ದಂದ್ರ, who is responsible for that? ನಡಿ ಪ್ಲಸ್ ಗಾರ್ಲ.
ಮುಖಕ್ಕೆ ಮುಖ ಕೊಟ್ಟು ಮಾತಾಡ್ಲಿ.
ಏನ್ ಸರ್
ಏ, ನಿನ್ನ ಮುಖ ನೋಡ್ತಾರೆ.
ಅಪ್ಪಾಜಿ, ಸ್ಟಿಂಗ್ ತರ್ಸು, ಸ್ಟಿಂಗ್ ತರ್ಸು.
ಹಿಂಗೆ ಯಾಕಪ್ಪಾಜಿ, ನಿನಗೆ ರೆಡ್ ಬುಲ್ ತರಿಸ್ತೀನಿ.
ಅಪ್ಪ, ಶಾಂತ ಆತಪ್ಪ. ಅಲ್ಲ ಅಪ್ಪಾಜಿ, ಬಾಯ ಹಾಕೋಬಿಟ್ಟು ತಲೆ ಮೇಲೆ ಹಾಕಿದಲ್ಲ ಅದನ್ನ.
ಅಲ್ಲಿ ಕಾವು ಇತ್ತಪ್ಪಾಜಿ, ಸುಡಾಕತ್ತಿತ್ತದು.
ಅವ್ವ.
ಅಪ್ಪಾಜಿ.
ಅಪ್ಪಾಜಿ.
ಸತ್ಯ ಹೇಳು.
ಏನಂತ?
ಆಕಿ ಮ್ಯಾಗ ಕೂತ ಬಡದಳಲ್ಲ, ಏನಾರ ಕಾಂತ್ಯ?
ದೋಸ್ತ, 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 ನನ್ನ ಜಗತ್ತಿನಾಗ ದೇವ್ರ ಮೇಲೆ ಸಿಟ್ಟು ಬಂದಿದ್ದು ಇವತ್ತ ನನಗ.
ಯಾಕಪ್ಪಾಜಿ?
ಅವನು ಆ ದೇವ್ರ ಕಣ್ಣು ಇಲ್ಲಿ ಕೊಡೋ ಬದಲು ಇಲ್ಲರ ಕೊಡಬಾರ್ದ?
ರೂಟ್ ಕಾಣ್ಲಿಲ್ಲ ಅಂದ್ರೆ ಮ್ಯಾಪರ್ ಹಾಕ್ಬೇಕಿಲ್ಲೇ.
ಟವರ್ ಫೇಲ್ ಆಗಿತ್ತು ನಂದ.
ಆಯ್ಕೋ ನಿಂತ ಬಾಯಿಗೆ ಅದೇನ ಕೈ ಬಂದದ್ ಬಾಯಿ ಬರ್ಲಿಲ್ಲತ್ತ.
ಕೈ ಬೈದು ಬಾಯಿಗೆ ಅಲ್ಲದು, ಕೈ ಬೈದು ಕಣ್ಣಿಗೆ ಬರಲಿಲ್ಲ. ಅಪ್ಪಾಜಿ.
ಆ?
ನಾನು ಈಕಿನ ವಲ್ಯ.
ಯಾಕ?
ಸಡ್ಲ ಬಿಟ್ರೆ ಗಂಡಸರನ್ನ ಬಸರು ಮಾಡ್ತಾಳ ಆಕಿ.
ಹಂಗದಳಕಿ.
ಎಂತೆಂತ ಆನೆ ಅಂತ ಹೆಣ್ಮಗಳನ್ನ ಪಳಗಿಸಿದ ವೀರ ಧೀರ ಶೂರ ನಾನು.
ಹೌದೌದು.
ಅಂಥದ್ದು ಎಕ್ಕಚಿತ ಈ ಹೆಣ್ಮಗಳು. <laughs> ದೋಸ್ತ, ನನ್ನ ಬ್ಯಾಟಿಂಗ್ ಔಟ್ ಆತು.
ನಂದೇ ಸ್ಟಂಪ್ ಮುರಿಬೇಕಂತ ಮಾಡ್ಯಾನ.
ಸ್ಟಂಪ್ ಮುರಿದ್ರ ಪೈವಿ ಕುಕ್ ಹೆಚ್ಚಾಡ್ನು.
ನಿಂದು ಬ್ಯಾಟ್ ಮುರಿದ್ರ ದಾರ ಸುತ್ತಿ ಆಡೋಣ.
ನನ್ನ ಬ್ಯಾಟ್ ಪುಡಿ ಪುಡಿ ಆಗೈತ್ರಿ.
ನಂದು ಸ್ಟಂಪ್ ಕಿತ್ಕೊಂಡು ಹೋಗ್ಯಾಳ ಆಕಿ.
ಹಂಗ ರೆಡ್ಡಿ ಇಲ್ಲ, ನಾವಿಬ್ರು ಸೋತಿ ಅಂದ್ಮೇಲೆ ಬಿಡುದು ಬೇಡ ದೋಸ್ತ.
ಬಿಡುದು ಬೇಡ.
ಈಗ ಪ್ರಪೋಸ್ ಮಾಡ್ತೀನಿ ನಾನು, ನೀ ಹಾಡು.
ನೀ ಮಾಡವ, ನಾ ಹಾಡ್ಬೇಕ?
ಹಾಡು, ಪ್ರಪೋಸ್ ಮಾಡ್ತೀನಿ.
ಜಾಲಿ ಜಾಲಿ.
ಎಲ್ಲ ಹೋಯ್ಕೋತ ಖಾಲಿ ಖಾಲಿ. ಚಂದ ಆಗ್ಬೇಕಪ್ಪ, ಚಂದ ಆಗ್ಬೇಕ.
ಒಟ್ಟ ಚಂದ ಹಾಡ್ತಾನ.
ನೋ.
ಏ ಹುಡುಗ ಲಾಚತ್ ಮುತ್ತ ಕೊಟ್ಟಿರ್ಬೇಕು ನನಗೆ.
ನಿನ್ನ ಮತ್ತೆ ನನ್ನ ಇದು. ಆಕಿಗೆ ಕನ್ನಡನ ಚಂದ ಅರ್ಥ ಆಗೋದಿಲ್ಲ. ಇನ್ನು ಹೋಗಿ ಹೋಗಿ ನನ್ನ ಭಾಷೆ ಹಾಡಾಡ್ರೆ ಆಕಿಗೆ ಹೆಂಗ್ ಗುರ್ತಾಕತಿ?
ನೀ ಏನಂದಿ?
ಏನಂದೆ?
ಹಾಡಂದಿ.
ಓ, ತಪ್ಪು ಮಾಡಿದೆ ದೋಸ್ತ. ಕನ್ನಡ ಹಾಡು.
ಕನ್ನಡ ಹಾಡ್ಬೇಕಾ? ಕನ್ನಡದಾಗ ಯಾವ್ದು ಬರ್ತದ ಅದನ್ನ ಹಾಡೋಣ.
ಅಪ್ಪಾಜಿ, ನೀ ಹಾಡ್, ನೀ ಹೇಳ್ತ, ನಾ ಜಕ್ಕೊಂಡು ಹೋದ್ ಕೆಲಸ ನಂದು.
ಜಾಲೆ ಜಾಲೆ.
ಎಲ್ಲ ಹೋಯ್ಕೋತ ಖಾಲಿ ಖಾಲಿ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ, ಕೇಳಲಾಗದ ಕಥೆಯಲ್ಲಿ, ಸಿಗದೆ ಹೋದೆಯ ಜಾಗದಲ್ಲಿ, ಬಚ್ಚಿಟ್ಟುಕೊಂಡೆಯೋ ಕಂದ ವಿಧಿಯಲೇ ನಿನ್ನ ವಿಧಿಯಲೇ.
ಇಲ್ಲಿ ಬೇಡ, ಊರಾಗ ಬಾ, ಮಂಗ್ಯ ಸತ್ತದ ಪಟ್ಟಿ ಎತ್ಕೊಂಡು.
ಏ ಬಟ್ಟಿ ನೋಡಿ ಎಲ್ಲರಿಗೂ ಗುರ್ತಾಗತ್ತೆ ಮನುಷ್ಯ ಅಂತಂದು. ಹಂಗ್ ಮಾಡ್ಬೇಡ್ರಿ, ಹಂಗೆಲ್ಲ ಕೇಳ್ರಿ, ಬರೀ ಮೇಲೆ ಮಾಡ್ರೆ ಒಂದು ಮೂರು ಕುರ್ಚಿ ತಗೋರಿ, ಅದ್ರ ಮೇಲೆ ಹಗ್ಗ ತಗೊಂಡ್ ಬೀಳ್ತಾ ಬಿಗದು ಬಂಡಾರ ಕುಂಕುಮ ಸೇರ್ಸ್ ಹೋಗಿ ಕರೆಂಟ್ ಹಿಡಿದು ಮಂಗೆ ಸತ್ತದ ಪಟ್ಟಿ ಐತಿ ಬಿಡು, ಹೋಗೋದು ಹೋಗತ್ತ.
ಏ ಇದು ಹೆಣ ಚಲೋ ಇಲ್ಲ, ಮಾತಾಡೋದು ಬೇರೆ ತುಂಬಾರ ಹೋಗ್.
ಏಯ್ ಜೀವಂತ ಕೊಡು ಬಾಳೆ ಮಾಡಂದ್ರೆ ಸತ್ತ ಹಣ ಕೊಡು ಬಾಳೆ ಮಾಡ್ತೀನಿ ಸತ್ತ ಕೋಳಿ. ಏ ನಂದೇ ಸ್ಟೇಟ್ ಯಪ್ಪ ಮೂಗನ್ಯಾಗ ತುರ್ಕೇಳು ಅಕ್ಕಿ ಏನೇನ. ಅಪ್ಪಾಜಿ ನಾನು ಸತ್ತಿನ ನನ್ನ ಸ್ಟೇಟಸ್ ಇಟ್ಟಾರ.
ನೀ ಏನ್ ಹೇಳಿದಿ?
ಏನ್ ಹೇಳಿದ್ದೆ?
ಕನ್ನಡ ಹಾಡಂದಿ, ಇಂತಾದ ಹಾಡಂದೆ.
ಏ ಬೇಡ ಬೇಡ, ಈ ಕರೆಕ್ಟಾಗಿ ಹೇಳ್ತೀನಿ.
ಹಾ, ಹೇಳು.
ಅಕ್ಕಿ ನನ್ನ ಕೈ ಹಿಡಿಯಬೇಕು.
ಕೈ ಹಿಡಿಬೇಕಾ? ಏ ಆಗುದಿಲ್ಲ.
ಯಾಕೆ
ಏ ನಿನ್ ಕೈ ಹಿಡಿಬೇಕತ್ತೆ, ನಾಳೆ ಮತ್ತೊಂದು ಹಿಡಿಬೇಕತ್ತೆ. ಯಾವ ಏ ಆಗುದಿಲ್ಲ.
ಅಪ್ಪಾಜಿ ಇದು ನಿನ್ನ ನನ್ನ ಉಂಗ್ರ, ನನ್ನ ಕೈ, ಇದು ಕೈ ಅಲ್ಲ ಕಾಲ ತಿಳ್ಕೊಂತೀನಿ.
ಅದನ್ನೇ ಕಾಲ ತಿಳ್ಕೊತಿ, ಕಾಲ್ ಖಾಲಿ ತಗೋ ಇಲ್ಲಿ. ಅವನ್ ಕಾಲ್ ಹೋದ್ ಕೈ ಮಾಡ್ತಾನೆ, ಕೈ ಹೋದ್ ಕಾಲ್ ಮಾಡ್ತಾನೆ. ಕೈ ಅಟ್ಟ ಹಿಡಿಬೇಕಲ್ಲ. ಜಾಲೆ ಜಾಲೆ.
ಎಲ್ಲ ಹೊಯ್ಕೋತ ಖಾಲಿ ಖಾಲಿ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ. ಜೀವಂತ ನೆರಳು ದೇಹದ ನೆರಳು ಯಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಸಿಟ್ಟಿಗಿದ್ರೆ ನೀನ ಮೆಟ್ಲೆ ಹೊಡೆದು ಬಿಡ್ಬೇಕಾಗಿತ್ತು ನಾನು. ಆಕಿ ನಮ್ಮ ದೊಡ್ಡ ಅಕ್ಕ ಅಂದ್ರೆ ಆಕಿ ಏನ್ ಹೇಳಿದ್ದೆ?
ನೀ ಏನ್ ಹೇಳಿದಿ? ಕೈ ಹಿಡಿಬೇಕು ಕೈ ಹಿಡಿಬೇಕು ಅಂದಿಲ್ಲ, ಮತ್ತ ರಾಖಿ ಕೈ ಕಟ್ಲಾರ್ದ ಏನ್ ತಲೆ ಕಟ್ತಾರ ಅಲ್ಲಿ?
ಹೌದು. ಓಹೋ, ಅಂದ್ರೆ ನೀ ಇಷ್ಟೊತ್ತ ನಂಗೆ ಸಪೋರ್ಟ್ ಮಾಡಕತ್ತಿಲ್ಲ ನೀ.
ನಿಮ್ಗಿಬ್ಬರಿಗೆ ಸಪೋರ್ಟ್ ಮಾಡಿ ಪ್ರಪೋಸ್ ಮಾಡಕ್ ಹಾಡಾಡಿ ಬೆಡ್ರೂಮ್ನ್ಯಾಗ ಕದಾಕ್ ನಾ ಹೊಯ್ಕೋತ ಹೋಗ್ಬಿಡ್ತ ನಾ ಬಚ್ಚೆ.
ಅಂದ್ರೆ ಇಷ್ಟೊತ್ತರ ನೀ ಮಾಡಿದ್ದು
ಕಪಟ ನಾಟಕ.
ದುಶ್ಮನ್ ಕಾಯ್ ಅಂತಂದ್ರ ನೋ ಮಗ್ಗಲ್ ಮೇ ಏನ್ ಮ್ಯಾಲ ನೀ ಯಾರು ನಾರು ಹೋಗಲೇ ಮಗಲೇ ಮಗನ ಒಂದ ಕ್ಯಾಶ್ ಐತಂದ್ ಎರಡು ಪಡೆದವ್.
ನೀ ನಮ್ಮ ಅಪ್ಪ ಬಿಟ್ಟೇನ ಕಡೆ ತಗಲೆ.
ಚಂದ ಪ್ರಪೋಸ್ ಮಾಡಕ್ ಬರವಲ್ದು, ನೀವೇ ಲವ್ ಮಾಡಿ ಮದ್ವೆ ಆಗ್ತಿರ್ಲೆ.
ಓಯ್, ಈ ಮಾತ ಟಕಳ ಹೇಳು. ನೀನು ಪ್ರಪೋಸ್ ಮಾಡಕ್ 3 ತಾಸ್ ಟೈಮ್ ತಗೊಂಡ. ಈ 3 ತಾಸ್ ನನಗ್ ಕೊಟ್ಟಿದ್ರೆ ಇಟ್ಟೊತ್ತಾಳೆ 3 ಮಕ್ಳು ಮಮ್ಮಿ ಹಾಕಿದ್ನಿ.
ಅಪ್ಪಾಜಿ ನಿನ್ನ ಸಾಬೂನು ಅಟ್ಟು ಸ್ಪೀಡ.
ವಾಯ್ ಹ್ಞೂ ಅಪ್ಪಾಜಿ, ಯಾಕೆ ನಿನ್ನ ಸಾಬೂನ್ ಅಷ್ಟು ಸ್ಲೋನಾ?
ಇನ್ ಮೇಲೆ ನನ್ನ ಜೀವನದಲ್ಲಿ ಯಾವ ಸಾಬೂನುಗಳು ಬರೋದಿಲ್ಲ.
ಯಾಕೆ
ಹೌದೆಲ್ಲ ಹೊಯ್ಕೊತ್ತ. ನಾನು ಸಾಬೂನು ತಗೊಂಡು ಹಿಂಗೆ ಉಜ್ಜಿ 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 ತುಂಬ ನೊರೆ ಬಂದಾಗ ಆಗ್ಲಾರ್ದವ್ರು ಯಾರೋ ತುಡು ಮಾಡ್ಕೊಂಡು ಹೋಗ್ಬಿಟ್ರು, ಅಥವಾ ಬಚ್ಚಲ ಮುರಲ್ಲಿ ಸೊರ್ರತ ಜನ ಹೋಗ್ಬಿಡ್ತು.
ಪಾಪ.
ಇನ್ಯಾವ ಮೊದಲಿನ ಥರ ನಡೆಯೋದೇ ಇಲ್ಲ. ನನ್ನ ಜೀವನ ಕತ್ತಲು ಕತ್ತಲು.
ಮತ್ ಜಳಕ ಏನ್ ಮಾಡ್ತಿ ಈಗ?
50 ನಂಬರ್ ಪಾಲಿಶ್ ಪೇಪರ್ ತಗೊಂಡು ತಿಕ್ಕೋತೀನಿ. ಯಾವಲೇ ವಾ ಕಷ್ಟದಾಗ ನಾ ನೀ ಕಾಮಿಡಿ ಮಾಡ್ತೀನಿ.
ಒಂದ್ ಕೆಲ್ಸ ಮಾಡ್ರಿ, ನನ್ ಜೊತೆ ಡ್ಯಾನ್ಸ್ ಮಾಡ್ರ.
ಥೂ, ಇಲ್ಲೇ ಬತ್ತು ನಾನು.
ನನಗೆ ಯಾರು ಇಷ್ಟ ಆಗ್ತಾರೆ, ನಾನ ಪ್ರಪೋಸ್ ಮಾಡಿ ಮುತ್ ಕೊಡ್ತೀನಿ.
ಆ ಮುತ್ತು ನನಗೆ ಕೊಡು.
ಯಾಕ?
ಇದು ಹಾಕೊಂಡು ಇಡಕ್ ಭಾಳ ಕಟ್ಟಿ ಹೀಟ್ ಆಗತ್ತ ನನಗೆ. ಅದು ಮುತ್ತು ಕೊಟ್ಬಿಟ್ರೆ ಮುತ್ತಿನ ಹಾರ ಕುಣಿಸ್ಬಿಡ್ತೀನಿ ತಲೆ ತುಂಬ.
ಏ, ಆ ಮುತ್ತಲ್ಲ.
ಯಾವ ಮುತ್ತು?
ಕಿಸ್ ಕೊಡ್ತೀನಿ, ಕಿಸ್.
ನಡಿ, ಟ್ರ್ಯಾಕ್ಟರ್ ತೊಗೊಂಬರಂಬ.
ಅದ್ಯಾಕಪ್ಪಾಜಿ?
ಮನಿ ಕಟ್ಟಕ್ ಹೊಸ ಕೊಡ್ತಾನಂತ.
ಓ ಉಸು.
ಪಪ್ಪಿ ಕೊಡ್ತೀನಿ, ಪಪ್ಪಿ.
ಈಕೆ ನಾವು ಮಾರ ನಮ್ಮ ಕಪ್ಪಿ ಕೊಡ್ತಾಳ ಕಪ್ಪಿ.
ನಾವೇನ್ ಚೀನಾದ
ಯಪ್ಪ ಅಲ್ಲಿ ನೋಡ್ರಿ.
ಏ, ಪಾ ಕೊಡ್ತೀನಿ, ಪಾ.
ಯಪ್ಪೋ, ಏನ್ ಜಗತ್ತೇ ತಿಂದಿಲ್ಲ. ಇವತ್ತು ಅದನ್ನ ಹುಡ್ಕಾಡಕ್ ಹೋದಾಗ ಸಿಕ್ಕಿಲ್ಲ ತಿಳ್ಕೊಂಡು ಬಜಿ ತಿಂದ್ವಿ ನಾವು. ಆಕೆ ಏನ್ ಕೊಡ್ತಾಳ ಗೊತ್ತಾ ನಮ್ಗ?
ಏನು?
ನಮ್ಗ ವಡ ಪಾವ್ ಕೊಡ್ತಾಳ ಅಂತ.
ಅಲ್ಲಿ ಕಣ ಮೆಣಸಿನ್ಕಾಯಿ ಇರ್ತಾವ ಅದ್ರಾಗ.
ಹಂಗಲ್ಲ ಪಿ. ಏ, ಅದ.
ಬರಗಟ್ಟಿನ ಯಾರನ್ನ ಕೇಳಿದ್ರೆ ನನಗೆ ಕೆಣಕ್ ಬೇಡ ಅಂತ ಹೇಳಕ್ಕಿಗೆ.
ಕೆಟ್ಟ ಬರ್ಲಿಗಟ್ಟ ಬಕೆಟ್
ಏ ಮಾನಗೇಡಿ.
ಅಪ್ಪಾಜಿ ನಾ ನೋಡಿಲ್ಲ, ಹ್ಞೂ ಹಡರ್ ಅಂತ ಜಿಗಿದ್ ಬಿಡ್ತೀನಿ ನಾ.
ಬಿಡ್ತಿಲ್ಲ.
ಅವ್ವ.
ಕೊಡ್ತೀನಿ ನೀನು.
ಅಪ್ಪ.
ಏನಂತ ಆಕಿ ಹಂಗಾಡ್ರಿ ನೀ ಕೊಟ್ಟಂಗ ಮಾಡ್ತೀಯಲ್ಲೋ.
ಹಂಗನ.
ಬರ್ರಿ ಬರ್ರಿ ಬರ್ರಿ.
ಎಲ್ಲಿ?
ನಡಿ ನಡಿ ನಡಿ.
ಹಾ, ಉಪ್ಪಿಟ್ಟು ತೊಂಬರ್ರಿ.